ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ನೀವು ನಿಮ್ಮ ಒಂದು ಹತ್ತಿರದಾಗಿರುವಂಥ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಒಂದು ಪೇರೆಂಟ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಬ್ರದರ್ ಸಿಸ್ಟರ್ ಯಾರಾದರೂ ಅವ್ರನ್ನ ನೀವು ಪ್ರ್ಯಾಂಕ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತೀರಿ. ಈ ಥರ ನೀವು ಪ್ರ್ಯಾಂಕ್ ಮಾಡ್ಬೇಕಂತ ಅನ್ಕೊಂಡಿದ್ರೆ, ಸೊ ಫ್ರೆಂಡ್ಸ್, ನಿಮಗೆ ಒಂದು ಬೆಸ್ಟ್ website ಬಗ್ಗೆ ತಿಳಿಸ್ಕೊಡ್ತಾನು. ಈ ಒಂದು ವೆಬ್ಸೈಟ್ನ್ಯಾಗ ಅವರ ಒಂದು ಮೆಸೇಜ್ ಇರ್ತೈತಿಲ್ಲ, ಮೆಸೇಜ್ ಅನ್ನೋ ಒಂದು ಅಪ್ಲಿಕೇಶನ್ಗೆ ನೀವು ವಿತೌಟ್ ನಿಮ್ಮ ಒಂದು ನಂಬರ್ ಗೊತ್ತಾಗ್ಲಾರ್ದಂಗೆ ನೀವು ಮೆಸೇಜ್ಗಳನ್ನ ಸೆಂಡ್ ಮಾಡ್ಬೋದು. ಸೆಂಡ್ ಮಾಡಿ ನೀವು ಅವ್ರನ್ನ ಪ್ರ್ಯಾಂಕ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಪ್ರ್ಯಾಂಕ್ನ ನೀವು ಮಾಡ್ಬೇಕಂದ್ರೆ ಯಾವ ಒಂದು ಅಪ್ಲಿಕೇಶನ್ ಯೂಸ್ ಮಾಡಬೇಕು, ಯಾವ ಒಂದು websait ನೀವು ಹೋಗ್ಬೇಕು, ಕಂಪ್ಲೀಟಾಗಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ನೀವು ಮಾಡುವಂಥ ಕೆಲಸ ಇಷ್ಟ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ನೋಡಿದ ಮೇಲೆ ವಿಡಿಯೋ ಏನಾರು ಅರ್ಥ ಆತಪ್ಪ ಅಂದ್ರೆ, ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಮ್ಮ ಒಂದು ವಿಡಿಯೋಗಳು ಡೈಲಿ ಆಗಿ ಅಪ್ಲೋಡ್ ಆಗಿರ್ತಾವೆ, ಅದಕ್ಕಾಗಿ ನೋಟಿಫಿಕೇಶನ್ ಬರ್ತಿರ್ತಾವೆ, ಅದಕ್ಕೆ ಹೇಳತ್ತೀನಿ. ವಿಷಯಕ್ಕೆ ಬರೋನು, ಯಾವ ಒಂದು website, ಯಾವ ಅಪ್ಲಿಕೇಶನ್ ಐತೆ, ಇದು websait ಐತೆ ಅಂತೇಳಿ. ಸೊ ಫ್ರೆಂಡ್ಸ್, ಈ ಮೊದಲಿಗೆ ಹೇಳ್ಬೇಕಂದ್ರೆ ಇದು website ಆಗಿ ಯೂಸ್ ಆಕೈತಿ ಮತ್ತು ಇದು ಅಪ್ಲಿಕೇಶನ್ ಆಗಿನೂ ವರ್ಕ್ ಮಾಡ್ತೈತಿ, ಎರಡೂ ಥರ ಐತಿ. ನಾ ಇದನ್ನು ವೆಬ್ಸೈಟ್ನ ಅಂತೇಳಿ ಸಿಂಪಲ್ಲಾಗಿ ಯೂಸ್ ಮಾಡಿ ತೋರಿಸ್ತೀನಿ ನಿಮಗೆ. ಸಿಂಪಲ್ಲಾಗಿ ನಾನು ಡಿಸ್ಕ್ರಿಪ್ಷನ್ದಾಗ ಇಟ್ಟಿರುವಂಥ ಲಿಂಕ್ನ ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊರಿ. ಹಂಗೆ ಮಾಡ್ತಂದ್ರೆ ಬರ್ತೈತಿ, ಇಲ್ಲ ಗೂಗಲ್ದಾಗ ಹೋಗ್ಬಿಟ್ಟು website ಹೆಸರು ಹೇಳ ನಾ ಈಗ ಹೇಳ್ತಾನು, ಹಂಗೆ ನೀವು ಹೋಗ್ಬಿಟ್ಟು ಸರ್ಚ್ ಮಾಡ್ತಂದ್ರೆ ಬರ್ತೈತಿ. ಇಲ್ಲಿ ನೀವು ನೋಡ್ಬೋದು S M S blast prank ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ವೆಬ್ಸೈಟ್ನ ಈ ಒಂದು ಟೈಟ್ಲನ್ನು ಸರ್ಚ್ ಮಾಡಿನಪ್ಪ ಅಂದ್ರೆ ನಾ ಸರ್ಚ್ ಬಾರ್ದಾಗ ಹೋಗ್ಬಿಟ್ಟು ಗೂಗಲ್ದಾಗ ಹೋಗ್ಬಿಟ್ಟು ಅಲ್ಲಿ ಕೆಲವೊಂದಿಷ್ಟು ಇವು ಕೊಡ್ತಾನೆ, ಅಂದ್ರೆ ವೆಬ್ಸೈಟ್ಗಳು ಬರ್ತಾವೆ. ಈ website ಒಳಗೆ ಬಂದ್ಬಿಟ್ಟು ನೀವು ಯಾವ ಒಂದು ವೆಬ್ಸೈಟ್ನಾಗ ಹೋದ್ರೂ ಸೇಮ್ ವರ್ಕ್ ಆಕೈತಿ, ಎಲ್ಲನೂ ಕೂಡ ಸೇಮ್ ಸರ್ವಿಸ್ ಮಾಡ್ತಾವೆ, ಯಾವುದು ಕೂಡ ಹೆಚ್ಚು ಕಮ್ಮಿ ಆಗ್ತಲ್ಲ. ಆದ್ರೆ ನಾನು ಮೊದಲಿಗೆ ಬರುವಂಥ ಒಂದು S M S ವೆಬ್ಸೈಟ್ನ ಚೂಸ್ ಮಾಡ್ತೀನಿ. ಅಲ್ಲಿ ನಾನು ಚೂಸ್ ಮಾಡಿರುವಂಥ website ಒಳಗೆ ಹೋಗ್ಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ತಾನೆ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ನಮ್ಮ ಒಂದು ಮೊಬೈಲ್ ನಂಬರ್ ಕೇಳಿರ್ತಾನೆ. ಇಲ್ಲಿ ನೀವು ನೋಡ್ಬೋದು. ಅಂದ್ರೆ ನೀವು ಯಾರನ್ನ ಪ್ರ್ಯಾಂಕ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತಿರ್ಲಿ, ಅವರ ಒಂದು ಮೊಬೈಲ್ ನಂಬರ್ ಹಾಕಬೇಕು, ನಿಮ್ಮ ನಂಬರ್ ಹಾಕಕ್ಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ, ಇನ್ನೊಂದು ಸಲ ಹೇಳ್ತೀನಿ ನಿಮಗೆ, ನಿಮ್ಮ ನಂಬರ್ ಹಾಕಕ್ಕೆ ಹೋಗಬೇಡ್ರಿ. ನಿಮ್ಮ ಒಂದು ಫ್ರೆಂಡ್ ಅಂದ್ರೆ ನಿಮ್ಮ ಒಂದು ಫ್ರೆಂಡ್ ನೀವು ಯಾರನ್ನ ಪ್ರ್ಯಾಂಕ್ ಮಾಡ್ಬೇಕಂತ ಅನ್ಕೊಂಡಿರ್ತಿರ್ಲಿ, ಅವರ ಒಂದು ಫೋನ್ ನಂಬರ್ ಎಂಟ್ರ್ ಮಾಡಿರಿ. ಮತ್ತು ಇಲ್ಲಿ ಕೆಳಗೆ ನೋಡ್ಬೋದು, ಇಲ್ಲಿ S M S ಕೊಟ್ಟಿರ್ತಾನೆ. S M S ಅಂದ್ರೆ ನೀವು ಡೈಲಿ ಕರೆನ್ಸಿ ಹಾಕ್ಸಿರ್ತಿಲ್ಲ, ಪ್ಯಾಕೇಜ್ ನಿಮ್ಮ ಒಂದು ರಿಚಾರ್ಜ್ ಪ್ಯಾಕೇಜ್ ಅಂತ ಇರ್ತೈತಿಲ್ಲ, ಆ ನಿಮ್ಮ ಒಂದು ರಿಚಾರ್ಜ್ ಪ್ಯಾಕೇಜ್ ತೇಕ ಅಲ್ಲಿ S M S ಕೊಟ್ಟಿರ್ತಾನೆ. ಡೈಲಿ ನೂರು S M S ಅಂತ ಕೊಟ್ಟಿರ್ತಾನೆ. ಅಂದ್ರೆ do daily ನೂರು S M S ಬಗ್ಗೆ ಜಾಸ್ತಿ ಐಡಿಯಾ ಇರಂಗಿಲ್ಲ ಯಾರಿಗೂ, ಅಂದ್ರೆ ಅವ್ನು ಯಾರೂ ಯೂಸ್ ಮಾಡ್ತಿರಂಗಿಲ್ಲ, ಅವು ಹೆಂಗೆ ಇರ್ತಾವೆ ಹಂಗೆ ಇರ್ತಾವೆ. ಸೊ ಫ್ರೆಂಡ್ಸ್, ನೀವು ಈ ಥರ ನೀವು ಇಲ್ಲಿ ಡೈಲಿ ನೀವು ನೀವು ಒಂದು ಫ್ರೆಂಡ್ಸ್ ಆಗಿರ್ಬೋದು, ನೀವು ಒಂದು ಕೊಲೀಗ್ಸ್ ಆಗಿರ್ಬೋದು, ನೀವು ಒಂದು ಸಿಬ್ಲಿಂಗ್ಸ್ ಆಗಿರ್ಬೋದು, ನೀವು ಒಂದು ಪೇರೆಂಟ್ಸ್ ಆಗಿರ್ಬೋದು, ಯಾರಾದರೂ ಅವರ ನೀವು ಇಲ್ಲಿ ಡೈಲಿ ನೀವು ಪ್ರ್ಯಾಂಕ್ ಮಾಡ್ತಂದ್ರಪ್ಪ ಅಂದ್ರೆ ಅವರ ಒಂದು ಫೋನ್ ನಂಬರ್ ಹಾಕಿ ನೀವು ಅವ್ರಿಗೆ S M S limit ನೂರು ಒಳಗೆ ಹಾಕ್ಬೇಕು S M S ಇಲ್ಲಿ. ಅಂದ್ರೆ ಎಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ S M S ನೂರ ಇರ್ತಾವೆ, ಡೈಲಿ ನೂರ ಎಸ್ ಎಮ್ ಎಸ್ಗಳನ್ನ ಕೊಡ್ತಿರ್ತಾರೆ. ಅದು ಗೌರ್ಮೆಂಟ್ ಥ್ರೂ ಒಂದು ರೂಲ್ಸ್ ಐತದ. ಅದಕ್ಕಾಗಿ ನೀವು ನೂರು S M S ಇಲ್ಲಿ ಸ ಅಟ್ಯಾಚ್ ಮಾಡಿದ್ರಪ್ಪ ಅಂದ್ರೆ ವಿತ್ ಅವ್ರ ನಂಬರ್ ಹಾಕಿ ನೀವು ಇಲ್ಲಿ ಕೆಳಗೆ ಬಂದು ಇಲ್ಲಿ ನೀವು ನೋಡ್ಬೋದು, ಸ್ಟಾರ್ಟ್ ಅಂತ ಕೊಟ್ರಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಸ್ಟಾರ್ಟ್ ಅಂತ ಕೊಡ್ತಾನೆ. ಅಂದ್ರೆ ಇಲ್ಲಿ ನಾನು ಕನ್ನಡದಾಗ ಇಟ್ಕೊಂಡನು, ಅದಕ್ಕಾಗಿ ಕನ್ನಡದಾಗ ನನಗೆ ತೋರ್ಸಾತೈತೆ ಪ್ರಾರಂಭಿಸಿ ಅಂತೇಳಿ. ನೀವು ಸ್ಟಾರ್ಟ್ ಅಂತೇಳಿ ಹೊಡೆದ್ರಪ್ಪ ಅಂದ್ರೆ ಅಲ್ಲಿ ನಿಮಗೆ ಲೋಡಿಂಗ್ ತೊಗೋತೈತೆ, ಹಂಡ್ರೆಡ್ ಲೋಡಿಂಗ್ ತೊಗೋತೈತಿ. ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕಾದ. ಆ ಒಂದು ಲೋಡಿಂಗ್ನ ತುಂಬಿದ ಮೇಲೆ ಆಟೋಮೆಟಿಕ್ಲಿ ಅವಂಗೆ ಎಸ್ ಎಮ್ ಎಸ್ಗಳು ಹಾಕಿರ್ತಾವ ಅಂದಂಗೆ. ಸೊ ಫ್ರೆಂಡ್ಸ್, ಅಷ್ಟು ಎಸ್ ಎಮ್ ಎಸ್ ಅವುಗಳು ಹಾಕುಲಿ ಅಲ್ಲಿ ನಿಮ್ಗೆ ಗೊತ್ತಾಗಂಗಿಲ್ಲ ಅವಂಗೆ ಯಾರು ನನಗೆ ಎಸ್ ಎಮ್ ಎಸ್ ಕಳ್ಸ್ಯಾರೋ ಅಂತೇಳಿ. ಅಂದ್ರೆ ನೀವು ಆರಾಮಾಗಿ ಈ ಥರ ನೀವು ಪ್ರ್ಯಾಂಕ್ ಮಾಡ್ತಂದ್ರೆ ಈ ಒಂದು website ಭಾಳ ಬೆಂಕಿ ಅಂತ ಹೇಳ್ತೀನಿ. ಮತ್ತು ಇದೇ websait ಅಂತಲ್ಲ, ಇದ್ರ ಕೆಳಗೆ ಬರುವಂಥ ಅಷ್ಟು website ಹಂಗದಾವೆ, ಯಾವುದೂ ಕೂಡ ಫೇಕ್ ಅಂತೇಳಿ ಅನ್ನಂಗಿಲ್ಲ. ಮತ್ತು ಈ ಒಂದು website ಬರೀ ನಾನು ಫನ್ಗೋಸ್ಕರ ಮಾಡತ್ನು, ಅಂದ್ರೆ ಬರೀ ಮನರಂಜನೆ, ಬರೀ ಎಂಟರ್ಟೈನ್ಮೆಂಟ್ ಸಲಾಗಿ ಈ ಒಂದು websait ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟನು. ಇದನ್ನು ನೀವು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸೊ ಫ್ರೆಂಡ್ಸ್, ಈ ಒಂದು websait ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಇಂಥದ್ದು ಒಂದು ಬೆಸ್ಟ್ ಎಂಟರ್ಟೈನ್ಮೆಂಟ್ ಆಗಿರುವಂಥ websait ಆಗಿರ್ಬೋದು, ಅಪ್ಲಿಕೇಶನ್ ಆಗಿರ್ಬೋದು ತೊಗೊಂಬರ್ತಾನೆ ಮುಂದಿನ ಒಂದು ಟಾಪಿಕ್ನಾಗ, ಮುಂದಿನ ಒಂದು ವೀಡಿಯೋದಾಗ. ನೀವು ಅಲ್ಲಿ ಮಟ್ಟ ವೇಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.